Audio Jungle.
ಗಂಗಾವತಿ ನಗರದಲ್ಲಿ Reach Much Higher Academic Foundation Bengaluru ಹಾಗೂ ಗುಂಜಳ್ಳಿ ಹಿರೇನಾಗಪ್ಪ ವಾಣಿಜ್ಯ ಮಹಾವಿದ್ಯಾಲಯ ಗಂಗಾವತಿ ಇವರ ಸಂಯುಕ್ತ ಆಶ್ರಯದಲ್ಲಿ ಗಂಗಾವತಿ ನಗರದಲ್ಲಿ ಬ್ಯೂಟಿಷಿಯನ್ ಉಚಿತ ಮಹಿಳೆಯರಿಗೆ ತರಬೇತಿ ಕಾರ್ಯಾಗಾರವನ್ನು ಆಯೋಜಿಸಲಾಗಿದ್ದು, ಆಸಕ್ತ ಮಹಿಳೆಯರು ಈ ಒಂದು ಬ್ಯೂಟಿಷಿಯನ್ ತರಬೇತಿ ಕಾರ್ಯಕ್ರಮದ ಸದುಪಯೋಗ ಪಡೆದುಕೊಳ್ಳುವಂತೆ ಗುಂಜಳ್ಳಿ ಹಿರೇನಾಗಪ್ಪ ವಾಣಿಜ್ಯ ಮಹಾವಿದ್ಯಾಲಯ ಆಡಳಿತ ಮಂಡಳಿಯ ಸದಸ್ಯರುಗಳು ನಮ್ಮ ಎಟಿವಿಯೊಂದಿಗೆ ತಿಳಿಸಿದ್ದಾರೆ.
ಕೋರ್ಸ್ ಅನ್ನೋದು ಏನಾಗೈತಿ, ಈಗ ಒಂದು ಫ್ಯಾನ್ಸಿ ಟೈಪ್ ಇರೋದ್ರಿಂದ ಇವನ್ ಫೈನಾನ್ಷಿಯಲಿ ವೆಲ್ ಟು ಇದ್ದರು ಕೂಡ ಅದಕ್ಕೆ ಬಂದ್ಬಿಡ್ತಾರೆ.
ಬಂದ್ಬಿಡ್ತಾರೆ.
ಅವರೇ ಮೊದಲು ಬಂದ್ಬಿಟ್ಟು ಅಂತಂದ್ರೆ ನೀವೇನು ಉದ್ದೇಶ ಇಟ್ಕೊಂಡಿರಿ, ಇಂಥವ್ರು ಹೆಲ್ಪ್ ಮಾಡಬೇಕು ಅನ್ನೋದು ಅದು ಆಗ್ಲಿಕ್ಕಿಲ್ಲ ಅಂತ ಅನ್ನೋದು ಅಂತೀರಲ್ಲ.
ಈಗ ಇವರು
ಅನ್ನೋದೇನಿಲ್ಲ, ಈಗ ಬರೀ
ಅಲ್ಲ, ಇವರು ಅಕಮಂಡೇಶನ್ ಫೌಂಡೇಶನ್
ಇಪ್ಪತ್ತೊಂದರಿಂದ ಮಧ್ಯಾಹ್ನ ಎರಡೂವರೆಯಿಂದ.
ಆದ್ರೆ ಸರ್, ಸ್ವಲ್ಪ ಹಂತ ಹಂತವಾಗಿ ಕಂಟಿನ್ಯೂಟಿ ಇದ್ರೆ ಚೆನ್ನಾಗಿತ್ತು. ನೀವು ಕಿಟ್ ಕೊಡದೇ ಇದ್ರೆ ಪರವಾಗಿಲ್ಲ, ತರಬೇತಿ ಆದ್ರೂ ಕಂಟಿನ್ಯೂ ಇದ್ರೆ ಬಹಳಷ್ಟು ಹೆಲ್ಪ್ಫುಲ್ ಸರ್.
ಅಲ್ಲಿ ಹೇಳ್ತಲ್ಲ, ಈಗ ಒಂದು ಬ್ಯಾಚಿಂದ ಅನುಭವ ನೋಡ್ಕೊತೀನಿ
ಕಿಟ್ಕೊಳ್ಳೋದು ಅಲ್ಲೇ ಹೋಗ್ಬೇಕು ಮಂದಿ.
ಹದಿನೆಂಟರಿಂದ ಮೂವತ್ತೈದು ವಯಸ್ಸಿನ ಒಳಗಿನ ಮಹಿಳೆಯರಿಗೆ ಈ ಒಂದು ತಿಂಗಳ ಕ್ಲಾಸ್ ರೂಮ್ ತರಬೇತಿಯನ್ನು ಕೋಟಿಲಿಂಗೇಶ್ವರ ವಿದ್ಯಾವರ್ಧಕ ಸಂಘದ ಆವರಣದಲ್ಲಿರುವಂಥ ಗುಂಜಳ್ಳಿ ಹಿರೇನಾಗಪ್ಪ ಕಾಮರ್ಸ್ ಕಾಲೇಜಿನ ಆವರಣದಲ್ಲಿ ಕ್ಲಾಸ್ ರೂಮ್ನಲ್ಲಿ ಈ ತರಬೇತಿಯ ವ್ಯವಸ್ಥೆಯನ್ನು ಮಾಡಲಾಗಿದೆ. ಇದರಿಂದ ಬ್ಯೂಟಿಫಿಕೇಷನ್ ಕೋರ್ಸ್ ಮುಂದೆ ಮಹಿಳೆಯರು, ಈ ಪ ತರಬೇತಿ ಪಡೆದ ಮಹಿಳೆಯರು ಪಾರ್ಲರ್ ಆಗಿ ತೆಗಿಬಹುದು ಅಥವಾ ತಾವೇ ಏನೈತಲ್ಲ ಖಾಸಗಿಯಾಗಿ ಏನದಲ್ಲ ಅದನ್ನು ಪ್ರಾಕ್ಟೀಸ್ ಮಾಡ್ಬೋದು. ಈ ಎಲ್ಲ ಅವಕಾಶಗಳಿದೆ. ನಮ್ಮ ಭಾಗದಲ್ಲಿ ಇಂಥ ಒಂದು ತರಬೇತಿಯ ಒಂದು ಅವಕಾಶ ನಮ್ಮ ಮಹಿಳೆಯರಿಗೆ ಸಿಕ್ಕಿರಲಿಲ್ಲ. ಆದ ಕಾರಣ ಏನೈತಲ್ಲ, ನಮ್ಮ ಸಂಸ್ಥೆ ಈ ಒಂದು ಈ ಬೆಂಗಳೂರಿನ ಸಂಸ್ಥೆಯೊಂದಿಗೆ ಸಹಯೋಗದೊಂದಿಗೆ ಈ ಕಾರ್ಯಕ್ರಮ ನಡೆಸ್ತಾ ಇದ್ದೀವಿ. ಆದ ಕಾರಣ ಸಾಧ್ಯವಾದಷ್ಟು ಹದಿನೆಂಟರಿಂದ ಮೂವತ್ತೈದು ಒಳಗಿನ ವಯೋಮಾನದ ವೈ ವಯ ಮಹಿಳೆಯರು ಫೋನಿನ ಮೂಲಕ ಏನೈತಲ್ಲ ಇವನ್ನ ಎನ್ರೋಲ್ ಮಾಡ್ಬೋದು. ನಮ್ಮ ಪ್ರಿನ್ಸಿಪಾಲ್ರ, ಕಾಲೇಜ್ ಪ್ರಿನ್ಸಿಪಾಲ್ರ ಫೋನ್ ನಂಬರಿಗೆ ಅವರು ಕಾಂಟ್ಯಾಕ್ಟ್ ಮಾಡಿ ಅದರಲ್ಲೇನೆ ಆನ್ಲೈನ್ನಲ್ಲೇ ತಾವು ಏನೈತಲ್ಲ ತಮ್ಮ ಎಂಟ್ರೆನ್ಸ್ ಇದು ಪಡಿಬಹುದು, ಅವಕಾಶ ಇದೆ. ಇದನ್ನೇನೈತಲ್ಲ ನೀವೆಲ್ಲ ಈ ಸದುಪಯೋಗ ಪಡ್ಕೋಬೇಕು ಅಂತ ನಿಮಗೆಲ್ಲರಿಗೂ ನಾನು ನೀವು ಹೇಳೋದು.
ನೀವು ಹೇಳಿ ಸರ್. ತಡಿ, ಬೈಟ್ಸ್ ತಗೊಂಡಿದ್ದೀನಿ.
ಮಹಿಳೆಯರು ನೋಂದಣಿ ಮಾಡೋದಕ್ಕೆ ಜನವರಿ ಹತ್ತೊಂಬತ್ತು ಕೊನೆಯ ದಿನಾಂಕ ಇರೋದ್ರಿಂದ ಮೊದಲ ಬಂದ ಇಪ್ಪತ್ತೈದು ಮಹಿಳೆಯರಿಗೆ ಮಾತ್ರ ಅವಕಾಶ ಇದೆ. ಅದಕ್ಕಾಗಿ ಅದನ್ನು ಕೂಡ ನೀವು ಪೇಪರ್ನಲ್ಲಿ ಹೇಳ್ರಿ, ಮೊದಲ ಬಂದವರಿಗೆ ಆದ್ಯತೆ.
ಅಲ್ಲ ಅಲ್ಲ ಸರ್, ಸ್ಟಾರ್ಟಿಂಗ್ ಇದೆ ಜನವರಿ ಅಂತ.
ಜನವರಿ ಇಪ್ಪತ್ತೊಂದರಿಂದ ಒಂದು ತಿಂಗಳ ಉಚಿತ ತರಬೇತಿ ಮತ್ತು ಎರಡು ತಿಂಗಳ ಒ ಜೆ ಟಿ ತರಬೇತಿ.
ಏ, ತರಬೇತಿ ಕಾರ್ಯಾಗಾರ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಈಗಾಗಲೇ ತಿಳಿಸಿದಂತೆ ವಯೋಮಾನ ಹದಿನೆಂಟರಿಂದ ಮೂವತ್ತೈದು ವರ್ಷ ಆ, ಮತ್ತು ಗರಿಷ್ಠ ಇಪ್ಪತ್ತೈದು ಅಭ್ಯರ್ಥಿಗಳಿಗೆ ಮಾತ್ರ ಅವಕಾಶ ಇದೆ. ಮೊದಲ ಬಂದವರಿಗೆ ಮೊದಲ ಆದ್ಯತೆ. ಈ ರೀತಿ ನಾವು ಒಂದು ಪಾಂಪ್ಲೆಂಟ್ಸ್ ಮಾಡಿದ್ದೇವೆ. ಅದನ್ನು ನೀವು ಪ್ರಚಾರ ಪಡಿಸ್ರಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ.